Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಸರಿಸುಮಾರು ಹನ್ನೊಂದು ಗಂಟೆ ಸಮಯದಲ್ಲಿ ನಮ್ಮ ತಾಲೂಕಿನ ಕಾಂಗ್ರೆಸ್ ರಾಜಕಾರಣದಲ್ಲಿ ಚಾಣಕ್ಯರೆಂದೇ ಗುರುತಿಸಿಕೊಂಡಿದ್ದಂಥ ಸನ್ಮಾನ್ಯ ಶ್ರೀ ಎಂ ಸಿ ನೀಲಕಂಠೇಗೌಡರು, ಆವಣಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕ್ನ ಸದಸ್ಯರು, ಅಪೆಕ್ಸ್ ಬ್ಯಾಂಕ್ನ ಮಾಜಿ ಸದಸ್ಯರು, ತಾಲ್ಲೂಕ್ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಹಾಗೂ ಇನ್ನಿತರೆ ಹಲವಾರು ಹುದ್ದೆಗಳನ್ನು ಯಶಸ್ವಿಯಾಗಿ ಅಲಂಕರಿಸಿ ನಿಭಾಯಿಸಿದಂಥ ಒಬ್ಬ ಧೀಮಂತ ನಾಯಕರು ಆ ದಿನ ನಮ್ಮನ್ನೆಲ್ಲ ಬಿಟ್ಟು ಸ್ವರ್ಗಸ್ಥರಾಗಿರ್ತಾರೆ. ಅಗಲಿದ ನಮ್ಮ ನಾಯಕರಾದಂಥ ದಿವಂಗತ ನೀಲಕಂಠೇಗೌಡರ ಪುಣ್ಯತಿಥಿ ಕಾರ್ಯವನ್ನು ಅವ್ರ ಕುಟುಂಬದ ಕಡೆಯಿಂದ, ಅವ್ರ ಸಂಬಂಧಿಕರ ಕಡೆಯಿಂದ ಕಳೆದ ಇಪ್ಪತ್ತನೇ ತಾರೀಕು ಅವರ ಸ್ವಗ್ರಾಮ ಮೇಲಾಗಣಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆ ನಂತರ ಅವರು ಕುಟುಂಬದ ಥರನೇ ಇಡೀ ಪಕ್ಷ ಪಕ್ಷಕ್ಕೆ ಅವರು ಒಂದು ಕುಟುಂಬ ಸದಸ್ಯರ ಥರ ಇದ್ದರು. ಇಡೀ ಪಕ್ಷವನ್ನು ಅವರು ಒಂದು ಕುಟುಂಬ ಅಂತ ಕಟ್ಟಿ ಬೆಳೆಸಿದರು. ಹಾಗಾಗಿ ಅವರು ಇಡೀ ನಮ್ಮ ಪಕ್ಷದ ಸದಸ್ಯ, ನಮ್ಮ ಪಕ್ಷವೆಲ್ಲ ಒಂದು ಕುಟುಂಬ ಆಗಿರುತ್ತೆ. ನಮ್ಮ ಪಕ್ಷದಿಂದ ನಮ್ಮ ಹಿರಿಯರ ಮಾರ್ಗದರ್ಶನ ಪಡ್ಕೊಂಡು ನಮ್ಮ ಕೋಲಾರ ಶಾಸಕರು ಆದಂಥ ಕೊತ್ತೂರು ಜಿ ಮಂಜುನಾಥ್ ಅಣ್ಣವರ ಮಾರ್ಗದರ್ಶನದ ಮೇರೆಗೆ ನಮ್ಮ ಮುಳಬಾಗಿಲಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅಸೆಂಬ್ಲಿ ಅಭ್ಯರ್ಥಿ ಆದಂಥ ವಿ ಆದಿನಾರಾಯಣವರ ಒಂದು ನೇತೃತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ನಮ್ಮ ಮುಳಬಾಗಿಲು ಟೌನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಮಾನುಲ್ಲಣ್ಣವರ ಅಧ್ಯಕ್ಷತೆಯಲ್ಲಿ ಇಡೀ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ, ಕಾರ್ಯಕರ್ತರ ಹಾಗೂ ಎಲ್ಲ ಮುಂಚೂಣಿ ಘಟಕಗಳ ಒಂದು ಸಹಭಾಗಿತ್ವದಲ್ಲಿ ನಾಳೆ ಅಂದರೆ ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿ ಆವರಣದಲ್ಲಿ ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅವರಿಗೆ ಇಡೀ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಅಲ್ಲದೆ ಇತರೆ ಪಕ್ಷಗಳವರು ಸಹ ಬಂದು ಅವರ ಸಂತಾಪ ಸೂಚಕ ಸಭೆಯಲ್ಲಿ ಪಾಲ್ಗೊಂಡು ಅನ್ನದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ, ಅದರಲ್ಲೂ ಸಹ ಪಾಲ್ಗೊಂಡು ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ನಮ್ಮ Lions Club Kolar T S Janardhan ಅವರು ಮುಂದಾಳತ್ವದಲ್ಲಿ ಇಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರ್ತೇವೆ. ಅದರಲ್ಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾಲ್ಗೊಂಡು ರಕ್ತದಾನ ಮಾಡಬೇಕಾಗಿ ಅವರಲ್ಲೂ ಸಹ ವಿನಂತಿಸ್ತಾ, ಈ ಒಂದು ರಕ್ತದಾನ ಶಿಬಿರ ಮತ್ತು ಕಾರ್ಯಕ್ರಮದಲ್ಲಿ Mulbagal ತಾಲೂಕಿನ ಯುವ ಕಾಂಗ್ರೆಸ್ ಹಾಗೂ ವಿದ್ಯಾರ್ಥಿ ಕಾಂಗ್ರೆಸ್ ಮುಖಂಡರುಗಳು, ಪದಾಧಿಕಾರಿಗಳು ಸಹ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ, ಆ ಭರವಸೆ ಸಹ ನಮಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕಾಗಿ ಸಹ ಈ ತಮ್ಮ ವಾಹಿನಿ ಮುಖಾಂತ ಮುಖಾಂತರ ಬೇಡ್ಕೊಳ್ತಾ, ವಿಶೇಷವಾಗಿ ನಮ್ಮ ದುಗ್ಗಸಂದ್ರ ಹೋಬಳಿಯಲ್ಲೂ ಸಹ ತುಂಬ ಅವಿನಾಭಾವವಾದಂಥ ಸಂಬಂಧವನ್ನು ಇಟ್ಕೊಂಡಿದ್ರು ನಮ್ಮ ದಿವಂಗತ ನೀಲಕಂಠೇಗೌಡರು. ಕೆಲವರು ನಮ್ಮ ಹಿರಿಯ ಮುಖಂಡರು, ಹಿರಿಯ ಕಿರಿಯ ಮುಖಂಡರು ದುಗ್ಗಸಂದ್ರ ಹೋಬಳಿಯವರು ಇವತ್ತು ಈ ಸಂದರ್ಭದಲ್ಲಿ ಇಲ್ಲಿ ಆಗಮಿಸಿಲ್ಲ. ಆದರೂ ಸಹ ನನಗೆ ನಮ್ಮೆಲ್ಲರ ಪರವಾಗಿ ನೀನೇ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮ ಹೋಬಳಿ ಕಡೆಯಿಂದ ಸಹ ಹೆಚ್ಚಿನ ಜನ ಪಾಲ್ಗೊಳ್ಳೋ ರೀತಿಯಲ್ಲಿ ಒಂದು ಕರೆ ಕೊಡು ಅಂತ ಹೇಳಿದರು. ನಮ್ಮ ಹಿರಿಯರಾದಂಥ ಉತ್ನೂರು ಶ್ರೀನಿವಾಸಣ್ಣ ಇರ್ಬೋದು, ನಮ್ಮ ಗುಜ್ನಳ್ಳಿ ಮಂಜಣ್ಣವರು, ಕೊಲ್ದೇವಿ ಸೀನಣ್ಣವರು ಹಾಗೂ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅರವಿಂದು, ಪೆದ್ದಪ್ಪಯ್ಯ, ಸುಬ್ರಹ್ಮಣಿ, ಶಿವರಾಜು, ರಾಜಣ್ಣ, ಮುನ್ಸಾಮಗೌಡ, ನಾರಾಯಣ ರೆಡ್ಡಿ, ಉಮಾಶಂಕರು, ಹೀಗೆ ಎಲ್ಲರ ಒಂದು ಅಪೇಕ್ಷೆ ಮೇರೆಗೆ ನಾನು ಇವತ್ತಿನ ದಿವಸ ಈ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ನಮ್ಮ ದುಗ್ಗಸಂದ್ರ ಹೋಬಳಿಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ಅದು ಸಂತಾಪ ಸೂಚಕ ಸಭೆ ಆಗಿರ್ಬೋದು, ಇಲ್ಲ ರಕ್ತದಾನ ಶಿಬಿರ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ಯಶಸ್ವಿಗೊಳಿಸಬೇಕಾಗಿ ಈ ವಾಹಿನಿ ಮುಖಾಂತರ ತಮ್ಮೆಲ್ಲರಲ್ಲೂ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಮ್ಮ Mulbagal ತಾಲೂಕಿನ ಕಾಂಗ್ರೆಸ್ ಪಕ್ಷದ ಆವಣಿ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠೇಗೌಡರು ದೈವಾಧೀನರಾಗಿ ದೈವಾಧೀನರಾಗಿರ್ತಾರೆ. ಅದರ ಪ್ರಯುಕ್ತ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕಾಂಗ್ರೆಸ್ನ ಮುಖಂಡರುಗಳು ಆದಂಥ ಕೊತ್ತೂರು ಮಂಜುನಾಥ್, ಆದಿನಾರಾಯಣ, ಆ ಬ್ಲಾಕ್ ಪ್ರೆಸಿಡೆಂಟ್ ಆದ ನಮ್ಮ ಅಮಾನುಲ್ಲಾ ಇವರ ಮೇರೆಗೆ ತಾರೀಕು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ಎಲ್ಲ ನಮ್ಮ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಬೇಕು ಅಂತೇಳಿ ನಮ್ಮ ತಾಲೂಕಿನಾದ್ಯಂತ ನಮ್ಮ ಪಕ್ಷದ ಪರವಾಗಿ ಮತ್ತು ನಮ್ಮ ಎಲ್ಲ ನಮ್ಮ ಮುಖಂಡರ ಪರವಾಗಿ ಅವರನ್ನ ಅವರನ್ನು ಬೀ ಕೇಳ್ಕೊಳ್ತೀನಿ.
ಮತ್ತು ನಮ್ಮ ಪಕ್ಷದ ಎಲ್ಲ ಮೂವತ್ತು ಗ್ರಾಮ ಪಂಚಾಯತಿಗಳಿಂದ ಕಾರ್ಯಕರ್ತರು, ಆತನ ಹಿತೈಷಿಗಳು, ನಮ್ಮ ನೀಲಕಂಠೇಗೌಡರ ಅಭಿಮಾನಿಗಳು, ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಇತರ ಪಕ್ಷದ ಅವರ ಅಭಿಮಾನಿಗಳು ಸಹ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಎಲ್ಲ ಮುಖಂಡರು ಒಬ್ಬೊಬ್ಬರಾಗಿ ಈ ರೀತಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ರಿಗೂ ಸಹ ಆತ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ನಮ್ಮ ಮುಖಂಡರು ಹಿಂದೆ ಮುಂದೆ ನೋಡದೆ ಆಯಾ ಗ್ರಾಮ ಪಂಚಾಯತಿ ಮುಖಂಡರು ಎಲ್ಲರೂ ಸೇರಿ ಆ ಆ ಪಕ್ಷದ ಕಾರ್ಯಕರ್ತರನ್ನು ಕರ್ತರಬೇಕು ಅಂತೇಳಿ ತಮ್ಮ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀವಿ.
ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಆವಣಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂಥ ನೀಲ್ಕಂಠನವರು ದೈವಾಧೀನರಾಗಿರ್ತಾರೆ. ಅದರ ಪ್ರಯುಕ್ತವಾಗಿ ಈ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ಕೋಲಾರ ತಾಲೂಕಿನ ಶಾಸಕರಾದಂಥ ಮಂಜಣ್ಣವರು ಹಾಗೆ ಆದಿನಾರಾಯಣನವರ ಮುಂದಾಳತ್ವದಲ್ಲಿ ಈ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಕ್ತದಾನ ಶಿಬಿರ ಹಾಗೂ ಅವರಿಗೆ ಶ್ರದ್ಧಾಂಜಲಿ ಕೋರಲು ಎಲ್ಲ ಪಂಚಾಯತಿಗಳಿಂದ ಬಂದು ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾಗಿ ಕೋರ್ಕೊಳ್ತೇನೆ. ಅದೇ ರೀತಿ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ರಕ್ತ ರಕ್ತದಾನದ ಶಿಬಿರದಲ್ಲಿ ಅವರು ಪಾಲ್ಗೊಂಡು, ರಕ್ತದಾನ ಶಿಬಿರ ಅಂದರೆ ಇದು ಏನಾಗುತ್ತೆ ಅಂದರೆ, ಇದು ರಕ್ತ ಕೊಡೋದ್ರಿಂದ ಇವತ್ತು ಅವರ ಹೆಸರಲ್ಲಿ ಒಬ್ಬರು ಪ್ರಾಣ ಉಳಿಸ್ಬೋದು. ಅದು ಅದೇ ಕಾರಣಕ್ಕೆ ಎಲ್ಲ ಯುವಕರು ಆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಅದರಲ್ಲಿ ಭಾಗಿಯಾಗಬೇಕು. ಅದೇ ರೀತಿ ಎಲ್ಲ ತಾಲೂಕಿನ ಎಲ್ಲ ಪಂಚಾಯತಿಗಳಿಂದ ಹಾಗೂ ಎಲ್ಲ ವಾರ್ಡ್ಗಳಿಂದ ಸಹಸ್ರಾರು ಜನರ ಸಂಖ್ಯೆಯಲ್ಲಿ ಜನ ಬಂದು ಇವರ ಆತ್ಮ ಶಾ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾಗಿ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ.
ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠನವರ ಶ್ರದ್ಧಾಂಜಲಿ ಸಭೆಯನ್ನು ನೆರವೇ ಹಮ್ಮಿಕೊಂಡಿರ್ತಾರೆ. ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು ಮತ್ತು ಆದಿನಾರಾಯಣವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಎಲ್ಲ ತಾಲೂಕಿನ ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸದಸ್ಯರು, ಎಲ್ಲ ಬ್ಲಾಕ್ ಸ್ಥಳೀಯ ಸಂಸ್ಥೆಗಳ ಸದಸ್ಯರುಗಳೆಲ್ಲ ಆಹ್ವಾನ ಬರಬೇಕಾಗಿ ತಮ್ಮಲ್ಲಿ ಸವಿನಯ ಕೋರ್ಕೊಳ್ತಾ ಇದ್ದೀನಿ.
Mulbagal ತಾಲೂಕಿನ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನೀಲಕಂಠೇಗೌಡರು ಕಾಂಗ್ರೆಸ್ ಪಕ್ಷವನ್ನು ಇಡೀ ರಾಜ್ಯದಲ್ಲಿ Mulbagal ತಾಲೂಕಿನ ಹೆಚ್ಚಿನ ಕೆಲಸ ಮಾಡಿ ಪಕ್ಷವನ್ನು ಎಲ್ಲ ಪಕ್ಷದ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಹೆಚ್ಚಿನ ಜಿಲ್ಲಾ ಪರಿಷತ್ತು, ತಾಲೂಕು ಸಮಿತಿ ಎಲ್ಲದರಲ್ಲೂ ನಮ್ಮವ್ರು ಗೆಲ್ಲಬೇಕು ಅಂದರೆ ಹೆಚ್ಚಿನ ಕೆಲಸ ಮಾಡಿ ಹೆಚ್ಚು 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 ಕೆಲಸ ಮಾಡಿರ್ತಾರೆ. ಅದರಿಂದ Mulbagal ತಾಲೂಕಿನ ಎಲ್ಲ ಸಮಾಜದ ಜನ ಅವರ ಅವರ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ವಿನಂತಿ.